ನಮ್ಮ ಮೆಟ್ರೋ ಟಿಕೆಟ್ ದರ ಏರಿಕೆ ಹಿನ್ನೆಲೆ ಪ್ರತಿಭಟನೆ. ಮೆಟ್ರೋ ಟಿಕೆಟ್ ದರ ಏರಿಕೆ ವಾಪಸ್ಗೆ ಆಗ್ರಹಿಸಿ ಬಿಜೆಪಿ ಕಾರ್ಯಕರ್ತರ ಪ್ರತಿಭಟನೆ. ನೆಲಮಂಗಲ ರಸ್ತೆಯ ಮಾಧವರ ಹಾಗೂ ದಾಸರಹಳ್ಳಿ ಮೆಟ್ರೋ ಬಳಿ ಪ್ರತಿಭಟನೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಕೂಗಿ ಆಕ್ರೋಶ. ಮಾಧವಾರದ ಹಾಗೂ ದಾಸರಹಳ್ಳಿ ಮೆಟ್ರೋ ಮುಂದೆ ಪ್ರತಿಭಟನೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ವಿರುದ್ಧ ಆಕ್ರೋಶ.
ಸಿದ್ದರಾಮಯ್ಯಗೆ ಬೆಲೆ ಏರಿಕೆ ಮಾಡುತ್ತಿರುವ ಸಿದ್ದರಾಮಯ್ಯಗೆ, ಸಾಲ ಮಾಡುತ್ತಿರುವ ಸಿದ್ದರಾಮಯ್ಯಗೆ ತೊಲಗಿಸಿ, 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 ತೊಲಗಿಸಿ. ಭ್ರಷ್ಟ ಸಿದ್ದರಾಮಯ್ಯಗೆ, ಭ್ರಷ್ಟ ಡಿಸಿಎಂ ಶಿವಕುಮಾರ್ಗೆ, ಬಡವರಿಗೆ ಬೆಲೆ ಏರಿಕೆ ಮಾಡುತ್ತಿರುವ ಸಿದ್ದರಾಮಯ್ಯಗೆ ಇಳಿಸಿ, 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 ಇಳಿಸಿ.
ಮಾಧವಾರದ ಬಳಿ ಪ್ರಯಾಣಿಕರನ್ನ ಕೂಡಿ ಹಾಕಿದ್ದ ಸಿಬ್ಬಂದಿಗಳು. ಪ್ರತಿಭಟನೆ ವೇಳೆ ಮುತ್ತಿಗೆ ಹಾಕಲು ಯತ್ನ. ಪ್ರಯಾಣಿಕರನ್ನ ಹೊರಗೆ ಬಿಡಲು ಸಿಬ್ಬಂದಿಗಳು ಅಸಡ್ಡೆ. ಅರ್ಧ ಡೇರ್ ತಗ್ಗಿಸಿ ಕಳ್ಳರಂತೆ ಪ್ರಯಾಣಿಕರನ್ನ ಬಿಡುತ್ತಿರುವ ಸಿಬ್ಬಂದಿಗಳು. ಸಿಬ್ಬಂದಿಗಳ ವಿರುದ್ಧ ಪ್ರಯಾಣಿಕರ ಆಕ್ರೋಶ. ಮಾಧವಾರದ ಮೆಟ್ರೋ ನಿಲ್ದಾಣಕ್ಕೆ ಮುತ್ತಿಗೆ, ಪೊಲೀಸರ ನಡುವೆ ವಾಗ್ವಾದ.
ಸಮಸ್ಯೆ ಕೊಡ್ತೀರ ನೀವು?
ಈಗ ಸಬ್ ಮಾಡ್ತಾ ಇಲ್ಲ, ನಾನು ಕಳಿಸ್ಕೊಡ್ತಾ ಇದ್ದೀನಿ, ಒಳಗಡೆ ಎಂಟರ್ ಮಾಡ್ತಿದ್ದೆ. ನಾನು ಎ ಎಸ್ ಐ ರಿಟೈರ್ಡ್. ನಾನು ಏಸು
ಅಲ್ಲ ಸರ್, ಇಲ್ಲಿ ಇಲ್ಲಿ ದುಡ್ಡು ಕೊಡ್ತಾನೆ ಅವರೆಲ್ಲ ಬರ್ತಾ ಇರೋದು ಆಚೆ ಪ್ರಯ- ಪ್ರಯಾಣಿಕರು.
ಯಾರು? ಹೌದು
ಆ? ಈ ತರ ಅಮಾನ್ಯವಾಗಿ ನಡ್ಸ್ಕೊಂತ ಇದ್ರಲ್ಲ, ಗೇಟ್ನ ಅಡ್ಡ ಹಾಕಿ.
ಸರ್, ನಾನು ಹೇಳ್ತಾ ಇರೋದು ಏನ್ ಗೊತ್ತಾ, ಅವ್ರು ಸ್ವಲ್ಪ ನೀವು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಹಾ. ಅಲ್ಲ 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 ಅಣ್ಣ ಹೇಳಿ.
ಅಮಾಯಕರು ನಡ್ಸೋದ ಏನಿಲ್ಲ, ಏ ಅವ್ರಿಗೆಲ್ಲ ಅವಕಾಶ ಮಾಡ್ಕೊಡ್ತಾ ಇದೀವಪ್ಪ.
ಅಲ್ಲ, ಆ ತರ ಬಗ್ಸಿ ವಯಸ್ಸಾಗಿರೋರು ಸ್ಟೂಡೆಂಟ್ಗಳನ್ನೆಲ್ಲ ಈ ತರ ಮಾಡ್ತಾ ಇದ್ರಲ್ಲ. ಅರುಣ, ಅರುಣ, ಲೋಕ ಕಡೆ ಇಲ್ಲಿ.
ಹಾ, ಅವ್ರಿಗೆಲ್ಲ ಮಾಡ್ಕೊಡ.
ಇಡು.
ಸರ್, ನಾನು ಟೂ ಮಚ್ ಅಲ್ಲ ಸರ್, ಅವರು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಅಚ್ಚ,
ಅವರು ನುಗ್ಗಿದ್ರೆ ಏನ್ ಮಾಡ್ತೀರಿ?
ಇತ್ತು.
ಅವಾಗ ಏನ್ ಏನ್ ಮಾಡ್ತೀರಿ?
ಹೇಳಿ ಸರ್, ಹೇಳಿ ಸರ್, ಇದು ನೀವು ಮಾಡಿ ನಡ್ಕೊಂತ ಇರೋದು ಸರಿನಾ ತಪ್ಪ ಹೇಳಿ ಸರ್.
ಇಲ್ಲ ಇಲ್ಲ, ಏ ನಾನು ತಪ್ಪು ಅಂತ ಹೇಳ್ದೆ ಕೇಳ್ರಿ.
ಹಾ ಹಾ ಅಲ್ಲ, ನುಗ್ತಾರಲ್ಲ, ಪೊಲೀಸ್ನವ್ರು ಇದಾರಲ್ಲ, ಪ್ರೊಡಕ್ಷನ್ ಇದಾರಲ್ಲ, ಮೈಕ್ ಯಾಕೆ ತಳ್ತಾ ಇದೀರಿ ನೀವು?
ಅವ್ರು ನುಗ್ಗಿದ್ರೆ ಏನ್ ಮಾಡ್ತೀರಿ? ಪೊಲೀಸರು ಇರೋದು ಇಬ್ರೇ. ನೀವು ಯಾಕೆ ಸುಮ್ಮನೆ ಮಾತಾಡೋದೆಲ್ಲ ಕ್ರಿಯೇಟ್ ಮಾಡ್ತಾ ಇದೀರಿ?
ಹಾ ಹಾ ಯಾರು ಮಾಡ್ತಾ ಇರೋದು? ನೀವು ಕ್ರಿಯೇಟ್ ಮಾಡ್ತಾ ಇರೋದು.
ಈಗ ತೆಗಿಲ್ಲ, ಈಗ ತೆಗಿಲ್ಲ, ತೆಗೆದ ಮೇಲೆ ನೀವು ಈಗ ನುಗ್ಗಿದ್ರೆ ಮಾಡ್ತಾರೆ ಹಾಗೆ
ಆ ತೆಗೀರಿ ಸರ್. ಪೊಲೀಸ್ ಇರೋದೇನಕ್ಕೆ ಸರ್? ಪೊಲೀಸ್ ಇರೋದೇನಕ್ಕೆ? ಆ ತರ ಯಾಕೆ ನಡ್ಸ್ಕೊಂತ ಇದೀರಿ ನೀವು?
ನೀವು ಅದಾದ್ರೆ ನೀವು ಆ ಥರ ಹೇಳ್ಬೇಡಿ. ನಾವು ಪಬ್ಲಿಕ್ಗೋಸ್ಕರ ಸೇವೆ ಮಾಡಕ್ಕೆ ಇರೋದು.
ಹೌದು, ಈ ಪಬ್ಲಿಕ್ ರೇಗಾಡ್ತಾ ಇದಾರಲ್ಲ.
ಎಲ್ಲಿ ಹೇಳ್ತಾರೆ?
ಹಾ, ತೋರಿಸ್ತೀನಿ ನಾನು ರೆಕಾರ್ಡ್ ಆಗಿರೋದು.
ನೀವು ನೀವು ಕ್ರಿಯೇಟ್ ಮಾಡ್ತಾ ಇದ್ರಿ. ಪಬ್ಲಿಕ್ ಯಾರು ರೇಗ್ತಾ ಇಲ್ಲ, ಪಬ್ಲಿಕ್ ಯಾರು ಕೇಳ್ತಾ ಇಲ್ಲ.
ಮೀಡಿಯಾಗಳು ಕ್ರಿಯೇಟ್ ಮಾಡ್ತಾ ಇದೆ.
ಇಲ್ಲ ಇಲ್ಲ, ನೀವು ಮಾಡ್ತಾ ಇರೋದು, ನೀವು ಮಾಡ್ತಾ ಇರೋದು ನೀವು ಬಿಡಿ ಬ್ರದರ್, ನೀವು ಯಾಕೆ ತಲೆ ಕೆಡ್ಸ್ಕೊತೀರಿ?
ಹಾ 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 ನಾವು ಪೊಲೀಸ್. ಹಾ ಅಲ್ಲ, ಈ ರೀತಿ ಪ್ರಯಾಣಿಕರನ್ನ ನಡ್ಸ್ಕೊಂಬಾರ್ದು.
ನೀವು ಇಲ್ಲ, ನಾವೇನು ನಡ್ಕೊಂಡಿಲ್ಲ, ಕ್ಲೀನಾಗಿ ಅವ್ರು ಸುರ ಸುರಕ್ಷಿತವಾಗಿ ಕಳಿಸಿದೀವಿ.
ಹಾ, ರೆಕಾರ್ಡ್ ಇದೆ ನನ್ನ ಹತ್ರ, ನನ್ನ ಹತ್ರ ರೆಕಾರ್ಡ್ ಇದೆ.
ಆಯ್ತು ಬಿಡಿ ಸರ್, ಆಯ್ತು ಬಿಡಿ.
ಹಾ ಹಾ, ತಮ್ಮ ಹೆಸರು ಏನು?
ನನ್ನ ಹೆಸರು ನೋಡ್ಕೊಳ್ಳಿ, ಇಲ್ಲೇ ಇದೆ.
ಏನು ಏನು ಕೆಲಸ ಮಾಡ್ತಾ ಇರೋದು?
ಇಲ್ಲಿ ನಾನು ಇಲ್ಲೇ ಕೆಲಸ ಮಾಡ್ತಾ ಇರೋದು.
ಹಾ.
ಸುಮ್ಮನೆ ಯಾಕೆ?
ಮಾದಾವರದಲ್ಲಿ ಮೆಟ್ರೋ ಪ್ರಯಾಣಿಕರ ಗಲಾಟೆ, ಬಾಗಿಲು ಹಾಕಿ ಕ್ಲೋಸ್ ಮಾಡಿದ್ದಕ್ಕೆ ಆಕ್ರೋಶ.
ಇವತ್ತು ಶ್ರೀಯುತ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಂದು ರೀತಿಯಾಗಿ ತುಘಲಕ್ ದರ್ಬಾರ್ ರೀತಿನಲ್ಲಿ ಇವತ್ತು ಮೆಟ್ರೋ ದರವನ್ನ ನಲವತ್ತೆಂಟು ಪರ್ಸೆಂಟ್ ಹೆಚ್ಚಿಗೆ ಮಾಡಿದೆ. ಇವತ್ತಾಗ್ಲೇ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮಿಂದ ಓಡಾಡ್ಲಿಕ್ಕೆ ಆಗ್ತಿಲ್ಲ. ಇಂಥ ಸಮಯದಲ್ಲಿ ಬಹಳಷ್ಟು ಮಧ್ಯಮ ವರ್ಗದ ಜನ, ಬಡ ಜನ ಏನು ಮೆಟ್ರೋನ ಅವಲಂಬಿತರಾಗಿದ್ದಾರೆ. ರಾಜ್ಯ ಸರ್ಕಾರ ಏಕಾಏಕಿ ನಲವತ್ತು ಪರ್ಸೆಂಟ್ ಅದನ್ನ ಹೆಚ್ಚಿಗೆ ಮಾಡೋದ್ರ ಮುಖಾಂತರ ತಾನು ಬಡವರ ಪರ ಇಲ್ಲ, ಮಧ್ಯಮ ವರ್ಗದವರ ಪರ ಇಲ್ಲ ಅನ್ನೋದನ್ನ ಸಾಬೀತು ಮಾಡಿದೆ. ಈ ಸರ್ಕಾರಕ್ಕೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ, ನಾಚಿಕೆ ಅನ್ನೋದು ಇದ್ರೆ ಕೂಡಲೇ ದರವನ್ನ ಕೆಳಗಡೆ ಇಳಿಸ್ಬೇಕು. ಕಾರಣ, ಮೆಟ್ರೋ ಏನು ಲಾಸಲ್ಲಿ ನಡೀತಾ ಇಲ್ಲ. ಮೆಟ್ರೋ ಲಾಸಲ್ಲಿ ನಡೀತಿಲ್ಲ ಅಂತಂದ್ರೆ ಅದನ್ನ ಹೆಚ್ಚಳ ಮಾಡೋದು ಯಾವ್ದು ಯಾವ ರೀತಿ ಸರಿ? ನಿಮಗೆ ನೀವು ಮಾಡಿರ್ತಕ್ಕಂಥ ಸಾಲಕ್ಕೆ, ನೀವು ಮಾಡಿರ್ತಕ್ಕಂಥ ಬೇರೆ ಬೇರೆ ವಿಚಾರಗಳಿಗೆ ಬಡವರ ದುಡ್ಡನ್ನ ಸುಲಿಗೆ ಮಾಡ್ತಿರೋದು ಎಷ್ಟು ಸರಿ ಸಿದ್ದರಾಮಯ್ಯನವರೇ? ಬೆಂಗಳೂರು ನಗರನ ಹಾಂಗ್ಕಾಂಗ್ ಮಾಡ್ತೀನಿ, ಸಿಂಗಾಪುರ್ ಮಾಡ್ತೀನಿ ಅಂತ ಹೇಳೋ ಶಿವಕುಮಾರ್ ಅವರೇ, ಮೆಟ್ರೋ ದರ ಜಾಸ್ತಿ ಮಾಡಿ ಯಾವ ಪುರುಷಾರ್ಥಕ್ಕೆ ಸರ್ಕಾರ ನಡೆಸ್ತಾ ಇದ್ದೀರಿ? ಬಡವರ ಶಾಪ, ಮಧ್ಯಮ ವರ್ಗದ ಶಾಪ ನಿಮಗೆ ತಗುಲೋದಿಲ್ವಾ? ಇವತ್ತು ನಾವು ಮಾದಾವರ ಮೆಟ್ರೋ ಸ್ಟೇಷನ್ ಅಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಸಾಂಕೇತಿಕವಾಗಿ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ದರವನ್ನು ನೀವು ಇಳಿಸ್ತಿಲ್ಲ ಅಂದ್ರೆ ಖಂಡಿತವಾಗಿಯೂ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ. ಜೊತೆಗೆ ಇವತ್ತು ನಾವೇನು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ಲಿಕ್ಕೆ ಬಂದ್ರೆ ಮೆಟ್ರೋ ದರವನ್ನು ಏನು ಹೆಚ್ಚಿಗೆ ಹಾಕಿರ್ತಕ್ಕಂಥ ದುಡ್ಡನ್ನು ಕೊಟ್ಟಿ ನೊಂದ ಜೀವಗಳು ನೊಂದ್ಕೊಂಡು ಏನು ಪ್ರಯಾಣಿಕರು ಪ್ರಯಾಣ ಮಾಡ್ತಿದ್ದಾರೆ, ಅವರನ್ನು ಕೂಡ ಹಾಕಿ ಅವರನ್ನು ಉದ್ರೇಕಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ, ಅವರಿಗೆ ಅಡಚಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಿ. ನಿಮಗೆ ಈ ಸರ್ಕಾರಕ್ಕೆ ಯಾವುದಕ್ಕೆ ಯಾವುದು ಮಹತ್ವ ಕೊಡಬೇಕು ಅನ್ನೋಂಥ ವಿವೇಚನೆ ಇಲ್ಲ. ನೀವು ಕೂಡಲೇ ತೊಲಗಬೇಕು. ಈ ರಾಜ್ಯ ಕಾಂಗ್ರೆಸ್ ಮುಕ್ತ ಆದ್ರೆ ಮಾತ್ರ ಬಡವರಿಗೆ ಮತ್ತೆ ಮಧ್ಯಮ ವರ್ಗದವರಿಗೆ ನೆಮ್ಮದಿ ಸಿಗುತ್ತೆ ಅಂತ ಈ ಮೂಲಕ ಹೇಳ್ತೀವಿ. ಕೂಡಲೇ ದರ ಕಡಿಮೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ.
ಕ್ಲೀನ್ ಆಗಿ ಏನ್ ಮಾಡ್ತಾರೆ ಅಂದ್ರೆ ಕ್ಲೀನ್ ಆಗಿ ರೆಸ್ಪಾನ್ಸ್ ಮಾಡ್ತಿಲ್ಲ. ಯಾರು ಯಜಮಾನ್ರು ಬಂದ್ರು ಅಷ್ಟೇ, ದೊಡ್ಡವ್ರು ಬಂದ್ರು ಅಷ್ಟೇ. ಈ ಮೆಟ್ರೋದಲ್ಲಿ ಕ್ಲೀನ್ ರೆಸ್ಪಾನ್ಸ್ ಇಲ್ಲ, ಕ್ಲೀನ್ ಸರಿ ಇಲ್ಲ. ಎಲ್ಲ ಬಗ್ ಬಗ್ ಬರ್ತಾರೆ. ನಾವೇನು ಹುಡುಗರು ಎಲ್ಲ ಬರ್ತೀವಿ, ಹೆಂಗ ಹೋಗ್ತೀವಿ. ಒಂದೇ ಸರಿ ಫಾರ್ಟಿ ಪರ್ಸೆಂಟ್ ಏರಿಕೆ ಮಾಡಿದ್ರೆ ಹೆಂಗೆ? ಇದ್ದಾರೆ ಇರ್ತಾರೆ, ಇಲ್ದಾರು ಇರ್ತಾರೆ. ಈ ಕಾಂಗ್ರೆಸ್ ಸರ್ಕಾರ ಬಂದು ಏನ್ ಅನುಕೂಲ ಮಾಡಿದೆ? ಎಣ್ಣೆಲ್ ತಗೊಂಡು ತುಂಡಲ್ಲಿ ಹೋಯ್ತು ನಂಗೆ ಒಂದೊಂದ್ ಮಾಡ್ಕೊಂಡು ಒಂದೊಂದ್ ಮಾಡ್ತಾರೆ ಇವರು. ಅಲ್ಲ ಸರ್, ಇಲ್ಲಿ ಬಗ್ಗಿ ಬಂದಿರೋದು ಹೇಳ್ತೀನಿ ನಾನು. ಟ್ರೈನ್ ಟ್ರೈನ್ ಎಷ್ಟು ಜನ ಅಷ್ಟು ಕೂಡಾಕಿರೋದು ಗೊತ್ತಾ? ಎಲ್ ಇ ಡಿ ಸರ್ ಹೆಂಗ್ ಮಾಡ್ತಾರೆ? ಬೇಡ, ಅಜ್ಜಿ ಅಜ್ಜಾರು ಬಂದ್ರೆ ಎಷ್ಟು ಸುಧಾರಿಸೋಕ್ಕಾಗುತ್ತೆ ಇಲ್ಲಿ? ಇದೆಲ್ಲ ಸರ್ ಸುಮಾರು ಒಂದು ಇಪ್ಪತ್ತು ನಿಮಿಷದಿಂದ ಕೂಡಾಕಿದಾರೆ. ನಾನೇ ಇದು ನಾನೇ ಬಂದಿದ್ದೆ, ನಾನೇ ಜಾಲಹಳ್ಳಿ ಕ್ರಾಸಿಂದ ಬಂದಿದ್ದು. ನಾನೀಗ ಎಲ್ಲಿ ಮಾತಾರಿಂದ ಜಾಲಹಳ್ಳಿ ಕ್ರಾಸ್ ಹೋಗ್ತಿದ್ ನಾನು. ಸುಮಾರು ಆ ಬಗ್ಗಿ ಬಗ್ಗಿ ನೋಡು ಅಂತ ಬರ್ತಿದ್ದಾರೆ. ಆದ್ರೆ ಎಷ್ಟು ಜನ ಯಜಮಾನ್ ಇದಾರೆ ಬಿಡು, ಹೋಗ್ಲಿ ಹುಡುಗರು ಅಂದ್ರೆ ಒಂದು ಲೆಕ್ಕಾಚಾರ ಸರ್. ಯಜಮಾನ್ ಮನುಷ್ಯರು ಹೆಂಗ್ ಬರುತ್ತೆ? ಆದ್ರೆ ಒಳಗಡೆ ಕ್ಲಿಯರ್ ರೆಸ್ಪಾನ್ಸ್ ಇಲ್ಲ, ಕ್ಲೀನ್ ಆಗೆಲ್ಲ ಮಾತಾಡಲ್ಲ. ಅದಕ್ಕೋಸ್ಕರ ಅಷ್ಟೇ ಒಂದು ಇದು ಕ್ರಮವನ್ನು ಕೈಗೊಳ್ಳಬೇಕಂತ ಬಹಳ ನಾನು ಆತ್ಮೀಯಿಂದ ಕೋರ್ಕೊಂಡು. ನಮ್ಮ ಹೆಸರು ಪ್ರಕಾಶ್ ಅಂತ ಹೇಳಿ, ಚಿತ್ರದುರ್ಗ.
ಸರಿಯಾಗಿ ಸ್ಪಂದಿಸ್ತಿಲ್ಲ. ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ಎಲ್ಲ ಸೊಬ್ಬು ಬಿಟ್ಟು ವಾಪಸ್ ಹೋಗ್ತಾ ಇದ್ದಾರೆ. ಇಲ್ಲಿ ಸರಿಯಾದ ಅಧಿಕಾರಿಗಳು ಬಂದು ಮಾಹಿತಿ ಕೊಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಬಂದನ ಸ್ಟಾಪ್ ಮಾಡಲ್ಲ. ಫಸ್ಟ್ ಬೇರೆ ಏನ್ ರೈಸ್ ಮಾಡಿದ್ದಾರೆ ಅದನ್ನ ಸ್ಟಾಪ್ ಮಾಡಬೇಕು. ಯಾಕೆಂದ್ರೆ ಯಾವುದೇ ಮೆಟ್ರೋನು ಸಹ ಇಲ್ಲಿ ಲಾಸ್ ಅಲ್ಲಿ ನೋಡ್ತಿಲ್ಲ. ಒಳ್ಳೆ ಪ್ರಾಫಿಟ್ ಅಲ್ಲಿ ಇದ್ದವರು ಸಹ ನಲ್ವತ್ತೆಂಟು ಪರ್ಸೆಂಟ್ ರೈಸ್ ಮಾಡಿದ್ದಾರೆ ಅಂದ್ರೆ ಬಡವರನ್ನ ಏನ್ ಹಾಳು ಮಾಡ್ಬೇಕು ಅನ್ಕೊಂಡಿದ್ದಾರೆ. ಎಲ್ಲಾನು ಬೆಲೆ ಏರಿಕೆ ಮಾಡಿ ಮಾಡಿ ಇವತ್ತು ದೇಶ.
ಅಲ್ಲ, ನೀವು ಈಗ ಮೆಟ್ರೋ ಟ್ರೈನ್ ಇಳಿದು ಬಂದ್ರಲ್ವಾ, ಅವ್ರು ಯಾವ ರೀತಿ ನಡ್ಸ್ಕೊಂಡ್ರು?
ಹೌದೌದು, ಮೆಟ್ರೋ ಎಷ್ಟು ನಮ್ಮ ಏನಿಲ್ಲ, ಅಲ್ಲಿ ಕೂಡ ನಮ್ಮನ್ನ ನಾವು ಗಲಾಟೆ ಮಾಡಿ ಆಚೆ ಬಂದಿರೋದು. ಕೂಡ ನಮ್ಗೆ ಏನ್ ಅರ್ಥ? ನಾವಿಲ್ಲಿ ದುಡ್ಡು ಬಿಟ್ಟು ಬಂದಿರೋದು, ಫ್ರೀ ಬಂದಿಲ್ಲ ಇವ್ರ ಹತ್ರ. ಇವರು ಈ ತರನೇ ಮಾಡಿದ್ರೆ ನಾಳೆ ದಿವಸ ಬೇರೆ ತರನೇ ಇದು ಆಕ್ಷನ್ ಎದುರಿಸ್ಬೇಕಾಗುತ್ತೆ. ಇವತ್ತು ನಮ್ಗೆ ಕೂಡ ಹಾಕಿದ್ದಾರೆ, ಇದು ಪರಿಣಾಮ ಅವರೇ ಎದುರಿಸ್ಬೇಕಾಗುತ್ತೆ. ನಾವು ಒಬ್ಬ ಮೀಡಿಯಾದಲ್ಲಿ ವರ್ಕ್ ಮಾಡಿ ನೋಡಿದಾರೇನೆ, ಆದ್ರೂ ಸಹ ನಮ್ಮನ್ನೇ ಈ ತರ ಮಾಡಿದ್ದಾರೆ ಅಂದ್ರೆ ಬೇರೆ ಲೆಕ್ಕ ಹಾಕೊಳ್ಳಿ ನೀವು. ಬೇರೆ ಕಾಮನ್ ಪೀಪಲ್ಸ್ ಯಾವ ತರ ಮಾಡೋದು?
ವಯಸ್ಸಾಗಿರೋರು ಎಲ್ಲ ಬಗ್ ಬರ್ಬೇಕು ಅನ್ನೋ
ಬಟ್ ವಯಸ್ಸಾಗಿದಾರೆಲ್ಲ ಇದ್ದಾರೆ, ಅಜ್ಜಿದಿರಿದ್ದಾರೆ, ಎಲ್ಲಾರು ಇದ್ದಾರೆ. ಅವನ್ನೆಲ್ಲ ಬಡ್ಬಿಟ್ಟು ಹೋಗಿ ಎದ್ಬಿಟ್ಟು ಹೋಗಿ ಅಂತಾರೆ. ಡೋರ್ ಐದ್ ನಿಮಿಷ ಓಪನ್ ಮಾಡ್ತಿಲ್ಲ. ನಾವು ಮೆಟ್ರೋದಲ್ಲಿ ಬಂದಿರೋದು.
ಸರ್, ಈಗ ಪ್ರತಿಭಟನೆದು ಮುಂಚೆಗೆ ಗೊತ್ತಿದೆ, ಯಾರು ಒಬ್ರು ಹಿರಿಯ ಅಧಿಕಾರಿಗಳು ಬರ್ದಾನೆ ದೌರ್ಜನ್ಯ ಮಾಡ್ತಾ ಇರೋದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು ಹೌದು ಸರ್, ಕೇಳಕ್ ಹೋಗಿ ಅದನ್ನೇ ಹೇಳ್ತಿರೋದು. ಇವ್ರು ಒಬ್ರು ಸ್ಪಂದಿಸ್ತಿಲ್ಲ ಇಲ್ಲಿ. ಯಾರನ್ನ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಸರ್, ಅವ್ರ ಮೇಲಧಿಕಾರಿಗಳು ಬರ್ತಾರೆ, ಫೋನ್ ಮಾಡಿ ಅಂದ್ರೆ ಯಾರು ಮಾತಾಡ್ತಿಲ್ಲ. ಬರೀ ಬರೀ ಸೊಬ್ಬು ಬೀಳ್ತಾ ಇದ್ದಾರೆ ಹೊರತು ಯಾರು ಸರಿಯಾಗಿ ಮಾಹಿತಿ ಕೊಡ್ತಾ ಇಲ್ಲ ಇಲ್ಲಿ. ಆಮೇಲೆ ಬಂದಿರೋ ಪ್ರಯಾಣಿಕರೆಲ್ಲ ಕೂಡ ಬಿಟ್ಟು ಒಂಥರ ಕುರುಹಿನ ತರ ಕೂಡ ಹಾಕ್ತಾವ್ರು ಇಲ್ಲಿ ಬರೋ ಬರೋ ಹೋದವ್ರನ್ನೆಲ್ಲ. ಇದು ಅನ್ಯಾಯ, ಇದು ಇದು ಮೋಸ, ಇದು ಯಾರ್ದೋ ಒಬ್ಬರು ಒತ್ತಡದಿಂದ ಮಾಡ್ತಿರೋ ಕೆಲಸ ಇದು.
ಹೆಂಗಸರು ಮಕ್ಕಳೆಲ್ಲ ನುಗ್ಗ್ ಬರ್ತಾ ಇದ್ರು.
ಹೌದು, ನುಗ್ಬಿಟ್ಟು ಬರ್ತಾ ಇದಾರೆ. ಅಲ್ಲಿ ಪಾಪ ವಯಸ್ಸಾಗಿರೋ ಒಬ್ರು ಕಾಲ್ ಮುರ್ಕೊಂಡಿದ್ದಾರೆ, ಅವ್ರನ್ನು ಸಹ ಬಿಡ್- ಬಿಡ್ತಾ ಇಲ್ಲ. ಆ ರೀತಿ ಎಲ್ಲ ಮಾಡ್ತಿದ್ದಾರೆ. ಇದೆಷ್ಟು ಮಟ್ಟಿಗೆ ಧರ್ಮ ಅನ್ಸುತ್ತೆ ಹೇಳಿ? ಯಾವುದೇ ಕಾರಣಕ್ಕೂ ಸರ್ ಚಂದ್ರಶೇಖರ್ ಅಂತ ಹೇಳಿ.